ನಿಮ್ಮೆಲ್ಲರ ಪ್ರೀತಿ ಮತ್ತು ಅಭಿಮಾನದಿಂದ ಸ್ವಲ್ಪ ಹೆಚ್ಚು ಹೊಳಿತಾ ಇದ್ದೀನಿ ಅಷ್ಟೇ. ಕ್ಯಾನಡ ಅಂತ ನಾನು ಕ್ಯಾನಡ ಅಲ್ಲ ಅದು, ನಾನು ಹೇಳ್ತೀನಿ ನಿನ್ನ ಹತ್ರ ಹೇಳು ಅಂತ ಹೇಳ್ಬಿಟ್ಟು ಕನ್ನಡ ಕನ್ನಡ ಅಂತ ಹೇಳ್ಬಿಟ್ಟು ಕನ್ನಡವನ್ನ ತೀರಾ ಎಮೋಷ್ನಲ್ ಹಾಕಿ ಕಣ್ಣೀರು ಹಾಕೊಂಡು ಆ ಥರ ಎಲ್ಲ ಮಾತಾಡ್ತಾರೆ. ನಮ್ಗೇನಿಲ್ಲ, ನಮ್ಮ ಬಂಡಾಯ ಸಾಹಿತ್ಯ ಸಂಘಟನೆ ಒಂದು ಕಾರ್ಯಕ್ರಮದಲ್ಲಿ ಭಾಗದಂಗೆ ಸೀದಾ ಎದ್ದು ಹೋದೆ. ಮಾಧ್ಯಮ ಸಂಸ್ಥೆಯವರು ಅಲ್ಲೇ ಹಾಸಿಗೆ ಒದಗಿಸ್ಕೊಟ್ಬಿಟ್ರು, ನೀವು ಮಲಕ್ಕೊಂಡು ಸ್ವಲ್ಪ ನಿದ್ರೆ ಮಾಡಿ, ಎಷ್ಟಷ್ಟು ರೆಸ್ಟ್ ತಗೊಳ್ಳಿ. ಕನ್ನಡ ಬಹಳ ಪ್ರಸ್ತುತ ಆಗತ್ತೆ, ಬರೀ ಕನ್ನಡ ಭಾಷೆಯಾಗಿ ಅಲ್ಲ, ಕನ್ನಡ ಒಂದು ಆಲೋಚನೆಯಾಗಿ, ಕನ್ನಡ ಒಂದು ಜೀವನ ಕ್ರಮವಾಗಿ. ನಿಮ್ಗೆ ಇನ್ನೊಂದು ಖುಷಿ ಆಗ್ಬೋದು, ಕನ್ನಡದ ಈ ಕೃತಿ ಜಗತ್ತಿನ ಮೂವತ್ತೈದು ಭಾಷೆಗಳಿಗೆ ಅನುವಾದ ಆಗ್ತಾ ಇದೆ. ಕೈ ಮುಗಿದ್ಬಿಟ್ಟೆ, ಬೇಡ ಕಣವ, ಅಲ್ಲೇ ನಾವು ಗುದ್ದಾಡ್ಕೊಂಡು ಬದುಕ್ತೀವಿ, ಅದು ಬಿಟ್ಟು ನನಗೆ ಈ ಇಲ್ಲಿ ಬರೋ ಅಗತ್ಯ ಇಲ್ಲ ನನಗೆ. ನಾನು ನಾನು ಅಲ್ಲೇ ಇರ್ತೀನಿ, ಚೆನ್ನಾಗಿದ್ದೀನಿ. ಯಾರು ಹೇಳಿದ್ ನಿನಗೆ ಅದೇ, ಯಾರು ಹೇಳಿದ್ದು ಈ ವಿಷಯ ಎಲ್ಲ ನಿನಗೆ ಅಂತ ಹೇಳ್ಬಿಟ್ಟು ಎಲ್ಲ ಉದ್ದಕ್ಕೂ ಕ್ಯೂ ನಿಂತ್ಕೊಂಡ್ಬಿಟ್ಟಿದ್ದಾರೆ. ನಾನು ನೋಡಿದ್ರೆ ಇನ್ನೂರು ಮುನ್ನೂರು ಜನ ಅಂತಿದ್ರೆ ನನಗೆ ತಗ್ಗಂತೂ, ಅಯ್ಯೋ ಇವ್ರಿಗೆಲ್ಲ ಸೈನ್ ಮಾಡ್ಬೇಕಾ. ಮತ್ತೆ ಪ್ರತಿ ಪುಸ್ತಕದಲ್ಲೂ ಕೂಡ ಕನ್ನಡದಲ್ಲೇ ಸೈನ್ ಮಾಡಿದ್ದೀನಿ ನಾನು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿರುವ ಶಿವಾನಂದ ತಗಡೂರವರೇ, G N Mohan, K V Prabhakar ಅವರೇ, ಕೆ ಎನ್ ಗೌಡ್ರೆ, ಉಡೆ ಪಿ ಪದ್ಮಾ ಶಿವಮೊಗ್ಗರವರೇ ಮತ್ತು ಇಲ್ಲಿ ನೆರೆದಿರ್ತಕ್ಕಂತಹ ನನ್ನ ಎಲ್ಲ ಸ್ನೇಹಿತರೆ, ಎಲ್ಲ ನನ್ನ ಬಾನುವೆ ನಿಮಗೆ ಇರುವಂತಹದ್ದು. ಆದರೆ ನಿಮ್ಮೆಲ್ಲರ ಪ್ರೀತಿ ಮತ್ತು ಅಭಿಮಾನದಿಂದ ಸ್ವಲ್ಪ ಹೆಚ್ಚು ಹೊಳಿತಾ ಇದ್ದೀನಿ ಅಷ್ಟೇ, ಇದೇನು ವ್ಯತ್ಯಾಸ ಇಲ್ಲ. ಸ್ನೇಹಿತರೆ, ಇವತ್ತು ನಾನು ನಿಮ್ಮ ಜೊತೆಯಲ್ಲಿ ನನ್ನ ಬುಕ್ ಅನುಭವವನ್ನ ತೆರೆದು ಇಡ್ಲಿಕ್ಕೆ ಇಷ್ಟಪಡ್ತೀನಿ. ಬುಕ್ಕರ್ ಏನು ಅಂತ ನನಗೆ ಗೊತ್ತಿರಲಿಲ್ಲ. ಆಮೇಲೆ ನನಗೆ ಒಂದೇ ಒಂದು ಆಸೆ ಏನಿತ್ತು ಅಂತ ಹೇಳಿದ್ರೆ, ನನ್ನ ಕೃತಿಗಳು ಇಂಗ್ಲಿಷ್ಗೆ ಅನುವಾದ ಆಗಬೇಕು, ಮತ್ತೆ ನನಗೆ ಹೆಚ್ಚು ಓದುಗರು ಸಿಗಬೇಕು, ಈ ಬೌಂಡ್ರೀಸ್ ಭಾಷೆಯ ಕಕ್ಕೆ ಇರ್ತಕ್ಕಂಥ ಈ ಎಲ್ಲೆಗಳನ್ನ ಮೀರಬೇಕು ಅನ್ನುವಂಥದ್ದು ಒಂದು ನನಗೆ ಇದ್ದಂತಹ ಆಸೆ. ಆ ಕಾರಣಕ್ಕೋಸ್ಕರ ನಾನು ದೀಪಾ ಭಸ್ತಿ ನನಗೆ ಪರಿಚಯ ಆದರು. ಅವರಿಗೆ ನನ್ನ ಹಸೀನ ಮತ್ತು ಇತರ ಕಥೆಗಳನ್ನು ಕಳಿಸಿ, ಇದರಲ್ಲಿ ಯಾವ್ದು ಏನಾದರೂ ನೀವು ಅನುವಾದ ಮಾಡುವುದೇ ಅಂತ ಕೇಳಿದೆ. ಅದಕ್ಕೆ ಅವರು ಆಯಿತು ಅಂತ ಹೇಳ್ಬಿಟ್ಟು ಹನ್ನೆರಡು ಕಥೆಗಳ ಅನುವಾದ ಮಾಡಿದರು. ಅನುವಾದ ಮಾಡಿ ಯಾವ ಒಂದು ಕಥೆಯನ್ನು ಅವರು ಒಂದು ಸ್ಪರ್ಧೆಗೆ ಕಳಿಸಿದಾಗ ಆ ಸ್ಪರ್ಧೆಯಲ್ಲಿ ವಿಜಯಿ ಆಯಿತು ಆ ಕಥೆಯ ಅನುವಾದ. ಆ ನಂತರ ಇಂಗ್ಲಿಷ್ಗೆ ಪಬ್ಲಿಷ್ ಮಾಡಲಿಕ್ಕೆ, ಇಂಗ್ಲಿಷ್ನಲ್ಲಿ ಪಬ್ಲಿಷ್ ಮಾಡಲಿಕ್ಕೆ ಒಬ್ಬರು ಪಬ್ಲಿಷರ್ ಸಿಕ್ಕಿದ್ರು, ಆ್ಯಂಡ್ ಅದರ್ ಸ್ಟೋರಿ ಅಂತ. ಆವಾಗ ನಮಗೆ ಬಹಳ ಇದ್ದಂಥ ಬರೀ ಒಂದು ಮುಖ್ಯ ಉದ್ದೇಶ ಏನು ಅಂತಂದರೆ, ನನ್ನದು ಇಂಗ್ಲಿಷ್ಗೆ ಅನುವಾದ ಆದರೆ ಸಾಕು ನನ್ನ ಕೃತಿಗಳು ಅನ್ನೋದಷ್ಟೇ ಸ್ಯಾಟಿಸ್ಫ್ಯಾಕ್ಷನ್ ಇತ್ತು. ಇವತ್ತು ನಾನು ಲಂಡನ್ನಲ್ಲಿದ್ದಾಗ ಸುಮ್ಮನೆ ಒಂದು ಲೆಕ್ಕಾಚಾರ, ನನಗೆ ಕಂಡು ಬಂದ ಒಂದು ದತ್ತಾಂಶದ ಬಗ್ಗೆ ನಾನು ಲೆಕ್ಕಾಚಾರ ಮಾಡಿದರೆ, ನನ್ನ ಇಂಗ್ಲಿಷ್ ಪಬ್ಲಿಷರ್ಗೆ ಸುಮಾರು ಆರು ಕೋಟಿ ರೂಪಾಯಿಗಳ ವ್ಯವಹಾರ ಈ ಪುಸ್ತಕದಿಂದ ಮಾಡಿದ್ದಾರೆ. ನನ್ನ ಮಕ್ಕಳು ಜೊತೆಲಿದ್ರು, ಸಮೀನಾ ನನ್ನ ಜೊತೆ ಇದ್ದಾಳೆ, ಅವಳು ಒಂಥರ ತಾಯಿ ಹಂಗೆ. ಮೂರು ಜನ ಹೆಣ್ಮಕ್ಳು ನನಗೆ. ನಾನು ಲಂಡನ್ಗೆ ಹೋಗ್ಬೇಕು ಅಂತ ಹೇಳಿ ಲಂಡನ್ಗೆ ಹೆಂಗ್ ಹೋಗೋದು, ಅಲ್ಲಿ ನಾನು ಏನ್ ಮಾಡೋದು, ಊಟಕ್ಕೆ ಏನ್ ಮಾಡೋದು, ಎಲ್ಲಿ ಸುತ್ತಾಡೋದು, ಬರೀ ಇದೇ ಚಿಂತೆಗಳು. ನೋಡಿದ್ರೆ ನನಗ್ ಗೊತ್ತಿಲ್ದಂಗೆ ಅವಳು ಅವಳ ಜಾಗದಲ್ಲಿ ಅವಳು ಎಲ್ಲ ಅವ್ರವ್ರ ಸಂಸಾರ ಸಮೇತ ಬುಕ್ ಮಾಡಿಸ್ಬಿಟ್ಟು, ಮಗನಿಗೆ ಮಾತ್ರ ಆ, ಇದು ಪಾಸ್ಪೋರ್ಟ್ ಇಶ್ಯೂ ಆಯ್ತು, ಅದಕ್ಕೆ ಅವ್ನು ಬರ್ಲಿಲ್ಲ. ಬಾಕಿ ಮೂರ್ ಜನ ಹೆಣ್ಮಕ್ಳು ಹಳೆಯಂದ್ರ ಜೊತೆ ಮೊಮ್ಮಕ್ಕಳ ಜೊತೆ ಸೀದಾ ನನ್ನನ್ನು ಜೊತೆ ಕರ್ಕೊಂಡು ಕೈ ಹಿಡ್ಕೊಂಡು ಲಂಡನ್ ಹೋದ್ರು. ಅವ್ರ ಕೆಲ್ಸಗಳನ್ನ ಹಂಚ್ಕೊಂಡ್ರು. ಸಬೀನಾ ನನ್ನ ತಾಯಿ ಹಂಗೆ ನನಗೆ ಊಟ ಉಪಚಾರ ಮಾಡೋದು, ನನ್ನ ಬಟ್ಟೆ ಒದಗಿಸೋದು ಎಲ್ಲ. ಆಯಿಷಾ ಇದ್ದವಳು ಅವಳು ಪಿ ಆರ್ ಎಲ್ಲ, ಇನ್ಸ್ಟಾಗ್ರಾಮ್ ಫೇಸ್ಬುಕ್ ಎಲ್ಲ ಅವಳು ನೋಡುವಂಥದ್ದು. ಲುಬ್ನಾ ಜೊತೆ ಎಲ್ಲ ಇಂಟರ್ವ್ಯೂಗಳಿಗೆ ಬರುವಂಥದ್ದು. ಇಷ್ಟೆಲ್ಲ ವ್ಯವಸ್ಥೆಗಳನ್ನ ಅವರು ಒದಗಿಸ್ಕೊಂಡ್ರ. ಆ ಮಾಧ್ಯಮ ಸಂಸ್ಥೆಯಲ್ಲಿ ನಾನು ನನಗೆ ಸುಸ್ತಾಗ್ತಿದ್ದಾನೆ ಲುಬ್ನಾ ಬೇಗ ಒಂದಿಷ್ಟು ಊಟ ತಂದ್ಕೊಟ್ಲು. ಆಮೇಲೆ ಕಣ್ಣು ಎಳೀಲಿಕ್ಕೆ ಶುರು ಆಯ್ತು. ಮಾಧ್ಯಮ ಸಂಸ್ಥೆಯವರು ಅಲ್ಲೇ ಹಾಸಿಗೆ ಒದಗಿಸ್ಕೊಟ್ಬಿಟ್ರು, ನೀವು ಮಲಕ್ಕಂಡು ಸ್ವಲ್ಪ ನಿದ್ರೆ ಮಾಡಿ, ಎಷ್ಟಷ್ಟು ರೆಸ್ಟ್ ತಗೊಳ್ಳಿ, ನಾವು ಕಾಯ್ತೀವಿ ಅಂತ ಹೇಳ್ಬಿಟ್ಟು ಅದನ್ನು ಒದಗಿಸ್ಕೊಟ್ರು. ಅಲ್ಲೇ ಮಲಗಿ ಸ್ವಲ್ಪ ಹೊತ್ತು ನಿದ್ರೆ ಮಾಡಿ ನಾನು ಆಮೇಲೆ ಮತ್ತಷ್ಟು ಫ್ರೆಶ್ ಆಗ್ತಾ ಬಂದ್ರು. ಟೀ ಕುಡ್ದು ಆಮೇಲೆ ಮತ್ತೆ ರಾತ್ರಿ ಎಂಟರವರೆಗೂ ಕೂಡ ಅದು ನಡೀತು. ಇದು ಇಂಟರ್ವ್ಯೂಗಳು ನಡೆದ್ವು. ನನಗೆ ಪತ್ರಕರ್ತರ ಈ ಕುತೂಹಲದ ಬಗ್ಗೆ ನನಗೆ ಸ್ವಲ್ಪ ಅನಾರೋಗ್ಯ ಆದರೂ ಕೂಡ ನನಗೆ ಬೇಸರ ಆಗಲಿಲ್ಲ. ಯಾಕೆಂದ್ರೆ ಇದು ಒಂದು ಬದುಕಿನಲ್ಲಿ ಒಂದು ಇಂಟ್ರಾಕ್ಟ್ ಮಾಡಲಿಕ್ಕೆ ಸಿಗ್ತಕ್ಕಂಥ ಬಹಳ ಒಂದು ಒಳ್ಳೆಯ ಸಂದರ್ಭ. ಮತ್ತೆ ಬಿ ಬಿ ಸಿಯಲ್ಲಿ ನಾನು ಹೋದಾಗ ಇಂಟರ್ವ್ಯೂನ ಸಂದರ್ಭದಲ್ಲಿ, ಮತ್ತೆ ಸಿ ಎನ್ ಎನ್ ಬಹಳ ಮುಖ್ಯವಾಗಿ ಸಿ ಎನ್ ಎನ್ ಹೋದಂತಹ ಸಂದರ್ಭದಲ್ಲಿ ಆಕೆ ಆಂಕರ್ ಹೇಳ್ತಲು, ಇದು ಯಾವ ಭಾಷೆ ನಾನು ಕೇಳೇ ಇಲ್ಲ, ಕ್ಯಾನಡ ಅಂತ. ನಾನು ಕ್ಯಾನಡ ಅಲ್ಲ ಅದು, ನಾನು ಹೇಳ್ತೀನಿ ನಿನ್ನ ಹತ್ರ ಹೇಳು ಅಂತ ಹೇಳ್ಬಿಟ್ಟು ಕನ್ನಡ ಕನ್ನಡ ಅಂತ ಹೇಳ್ಬಿಟ್ಟು ಕನ್ನಡವನ್ನು ಕಲಿಸಿ ಬಂದಂಥ ಒಂದು ಸಂದರ್ಭ. ನಾವು ಹೀಗಿರ್ಬೇಕಾದ್ರೆ ಅಂತಹ ಬ್ಯುಸಿ ಶೆಡ್ಯೂಲ್ನಲ್ಲೂ ಕೂಡ ನನ್ನ ಮೊಬೈಲು ಹಗಲು ರಾತ್ರಿ ರಿಂಗ್ ಆಗ್ತಾನೆ ಇತ್ತು. ಅದಕ್ಕೆ ಸಮೀನಾ ಫೋನ್ ಎತ್ಕೊಂಡು ಹೋಗ್ಬಿಟ್ಲು, ನೀವು ಮಲಗಿ ಪರವಾಗಿಲ್ಲ ನಾವು ಅಟೆಂಡ್ ಮಾಡ್ತೀವಿ ಅಂತ. ಆಮೇಲೆ ಇವತ್ತು ಕಾರ್ನಲ್ಲಿ ನನಗೆ ಆಯಿಷಾ ಖಾನಂ ಮತ್ತು ಶ್ರೀಜಾ ಎತ್ತಾಕೊಂಡು ಬಂದರು. ಬರ್ತಿರ್ಬೇಕಾದ್ರೆ ಸಮೀನಾ ಕೇಳಿ, ನನ್ನ ಲಿಸ್ಟ್ನಲ್ಲಿ ಇಬ್ಬರಿದ್ದಾರೆ, ಒಬ್ರು ಶಿವಾನಂದ, ಇನ್ನೊಬ್ರು ಅಭಿರುಚಿ ಗಣೇಶ್. ಅದಕ್ಕೆ ನಾನು ಅವ್ರದ್ದು ಮಾತ್ರ ಸುಮ್ಮನೆ ಬಿಡೋದಿಲ್ಲ ಅಂದ ತಕ್ಷಣ ಇವರಿಬ್ಬರಿಗೆ ಬಲ ಬಂದ್ಬಿಡ್ತು. ಒಂದ್ ಕೆಲಸ ಮಾಡು, ನಾವು ಹೋದ ತಕ್ಷಣ ನಿನ್ನನ್ನ ಶಿವಾನಂದನ್ಗೆ ತಲ್ಪ ಪರಿಚಯ ಮಾಡಿಸ್ತೀವಿ, ನೀನ್ ಏನ್ ಬೇಕಿದ್ರು ಮಾಡ್ಬೋದು ಅವ್ರನ್ನ, ನಾವು ನಿನ್ ಜೊತೆಗಿರ್ತೀವಿ ಅಂತ ಅವ್ರಿಗೆ ತುಂಬಿಸ್ಕೊಂಡ್ ಬಂದ್ರು ಸದ್ಯ. ಏಕೆಂದ್ರೆ ಶಿವಾನಂದ ನನ್ನನ್ನು ಎಷ್ಟು ಅವ್ರು ಸಂಪರ್ಕ ಮಾಡ್ತಾ ಇದ್ರು ಅಂತ ಹೇಳಿದ್ರೆ, ಏ ಮೊಮೆಂಟ್ ಯಾವ ಗಳಿಗೆಯಲ್ಲಿ ಹಗಲು ಅವ್ರಿಗೆ ಅದೇನಂತ ಅಪಾರ ಖುಷಿಯಾಗಿತ್ತು, ಅದೇನ್ ಸಂಭ್ರಮ ಇದ್ರು, ಅದೆಷ್ಟು ಅವ್ರನ್ನ ನನ್ನನ್ನ ಸಂಪರ್ಕ ಮಾಡ್ತಾ ಇದ್ರು. ಮತ್ತೆ ಬಿಡ್ದಂಗೆ ನನ್ನನ್ನ ಹಿಡ್ದಾಕೆ ಕರ್ಕೊಂಡು ಈ ಸಭೆಯಲ್ಲಿ ನಿಮ್ಮ ಎದುರಿಗೆ ಕೂಡ್ಸಿದ್ದಾರೆ. ನಿಜವಾಗಿಯೂ ನಾನು ಚಿರಋಣಿಯಾಗಿದ್ದೀನಿ ನಾನು. ನಡೀತು. ಇಲ್ಲಿ ನಮ್ಮ ಅವಳು ಆ ನನ್ನ ಮಕ್ಕಳು ಬಹಳ ವಿಶೇಷ ಕೇರ್ ತಗೊಂಡು ಹನ್ನೆರಡು ಗಂಟೆಗಳ ಕಾಲ ನಾನು ಕೂತಲ್ಲಿ ಕೂತ್ರೆ ಸ್ವಲ್ಪ ಹೃದಯದ ಸಮಸ್ಯೆ ಅದರಿಂದ ತೊಂದರೆ ಆಗ್ಬೋದು ಅಂತ ಸ್ವಲ್ಪ ಟ್ರಾನ್ಸಿಟ್ ಜರ್ನಿ ಮಾಡಿಸಿದ್ರು. ಆ ಬಾಂಬೆ ಬಾಂಬ ನನ್ನನ್ನು ಬಾಂಬೆ ಕರ್ಸ್ಕೊಂಡು ಬಾಂಬೆಯಿಂದ ದೋಹಾ, ದೋಹಾದಿಂದ ಲಂಡನ್ ಅಂತ ಹೇಳ್ಬಿಟ್ಟು ಈ ಒಂದು ಅವಸ್ಥೆಯಲ್ಲಿ ಬಹಳ ಕೇರ್ ತಗೊಂಡಿದ್ದು ಏನಾಯ್ತು ಅಂದ್ರೆ ನನ್ನ ಸೂಟ್ ಕೇಸ್ ಕಳೆದೋಯ್ತು. ನನ್ನ ಸೂಟ್ ಕೇಸ್ ಕಳೆದೋದ್ರೆ ರಾ ಎರಡು ಮೂರು ಗಂಟೆಗಳ ಕಾಲಕ್ಕಾದ್ರೂ ಸೂಟ್ ಕೇಸ್ ಸಿಗ್ಲಿಲ್ಲ. ಸರಿ, ಅಲ್ಲಿ ಕಂಪ್ಲೇಂಟ್ ಕೊಟ್ಟಿದ್ದಾಯ್ತು. ಅವ್ರು ಏನೇನಿತ್ತು ಏನೋ ಬರೀ ಎನ್ಕ್ವೈರಿಲೇ ಕಳೆದಿತ್ತು. ಅಲ್ಲಿ ನನ್ನ ಕುಟುಂಬ ಎಲ್ಲ ಇದ್ದಿದ್ರಿಂದ ನನಗೆ ಹೋಟೆಲ್ನಲ್ಲಿ ರೂಮ್ ಮಾಡಿದ್ರು ಕೂಡ, ಏರ್ ಬಿ ಎನ್ ಬಿಯ ಒಂದು ಅಪಾರ್ಟ್ಮೆಂಟ್ ತಗೊಂಡಿದ್ರು, ಎಲ್ಲ ಒಟ್ಟಿಗೆ ಇವಿ.
ಆ ಸಂದರ್ಭದಲ್ಲಿ ಮಾರನೇ ದಿನನೇ ನನಗೆ ಬಟ್ಟೆಗಳಿಲ್ಲ, ಬಟ್ಟೆಗಿಂತ ಹೆಚ್ಚಾಗಿ ಔಷಧ ಇಲ್ಲ ನನಗೆ. ನನಗೆ ಬೈಪಾಸ್ ಸರ್ಜರಿ ಆಗಿರೋದ್ರಿಂದ ಬ್ಲಡ್ ಥಿನ್ನರ್ಸ್ ತಗೋಬೇಕಾದಂಥದ್ದು ಬಹಳ ಅಗತ್ಯ. ಎರಡು ದಿನಗಳ ಕಾಲ ನನಗೆ ಮೆಡಿಸಿನ್ ಅಲ್ಲಿ ಮಾತ್ರ ಒಬ್ಬ ಡಾಕ್ಟರ್ ಅಪಾಯಿಂಟ್ಮೆಂಟ್ ಸಿಕ್ ಬೇಕಾದರೆ ಆರು ತಿಂಗಳ ಕಾಲ ಬೇಕು, ಯಾರೂ ಸಿಗಂಗಿಲ್ಲ. ಬುಕ್ಕರ್ ಕಮಿಟಿ ಅಧ್ಯಕ್ಷೆ ನನಗೆ ಮೆಡಿಸಿನ್ ಕೊಡಿಸ್ಲಿಕ್ಕೆ ಹರಸಾಹಸ ಪಟ್ರು, ಹಾನ ಅಂತ ಹೇಳ್ಬಿಟ್ಟು ಆಕೆ ಅವರು ಕೂಡ ಹೇಳಿದ್ರು, ಇದನ್ನ ಯಾವ ಯಾವ ರೀತಿಯಲ್ಲಿ ನಾವು ತೀರ್ಮಾನ ಮಾಡಿದೀವಿ ಹಾಗೆ ಅಂತ ಹೇಳ್ಬಿಟ್ಟು. ಆಮೇಲೆ ಡಿನ್ನರ್ ಆಯ್ತು. ಆಮೇಲೆ ಜೂರಿಯ ಅಧ್ಯಕ್ಷರು ಅವರು ಬಂದು ಭಾಷಣ ಮಾಡ್ಲಿಕ್ಕೆ ಶುರು ಮಾಡಿದ್ರು. ಅದಕ್ಕಿಂತ ಮುಂಚೆ ಒಂದು ವಿಡಿಯೋ ಬಂತು ನಮ್ಮ ಮೊಬೈಲ್ಗಳಿಗೆ. ಏನು ಅಂತ ಹೇಳಿದ್ರೆ, ಒಬ್ಬ ಇಂಗ್ಲಿಷ್ ಹೆಣ್ಮಗಳು ಎ ಐ ಬಳಸಿ ಕನ್ನಡ ಮಾತಾಡೋದು. ಬಹುಶಃ ನೀವುಗಳು ನೋಡಿರ್ಬೋದು ಅದನ್ನ ಅಂತ ಅನ್ಸುತ್ತೆ. ಎ ಐ ಬಳಸಿ ಅದರ ನೆರವಿನಿಂದ ಅದರ ಉಚ್ಚಾರಣೆಯನ್ನು ಅನುಸರಿಸಿ ಕನ್ನಡ ಮಾತಾಡ್ಲಿಕ್ಕೆ ಶುರು ಮಾಡ್ತಾಳೆ. ಸ್ವಲ್ಪ ಚೆನ್ನಾಗಿ ಭಾಷೆ ಆಗಿತ್ತು. ನಾನು ನನ್ನ ಮಕ್ಕಳು ಮಾತಾಡ್ಕೊಂಡ್ವಿ, ಏನಿದು, ಏನಾದ್ರೂ ಸೂಚನೆನಾ ಇದು ಕನ್ನಡಕ್ಕೆ ಸಿಗುತ್ತೆ ಅಂತ ಅಂತ ಹೇಳ್ಬಿಟ್ಟಿದ್ರೆ, ಇಲ್ಲ ಇಲ್ಲ ಇದು ನಮಗ್ ಬಂದಿದೆ, ಎಲ್ಲ ಭಾಷೆಯವ್ರಿಗೂ ಅವ್ರವ್ರಿಗೆ ಆ ವಿಡಿಯೋಗಳು ಬಂದಿರ್ಬೋದು ಅನ್ಕೊಂಡು ಮತ್ತೆ ಅದನ್ನ ನಾವು ಹ್ಮ್ ಮನಸ್ಸಿಂದ ಕಿತ್ತಾಕಿ ಕೂತ್ಕೊಂಡ್ವಿ. ಅಷ್ಟರಲ್ಲಿ ಆ ಜೂರಿ ಹೇಳಲಿಕ್ಕೆ ಹೋದ್ರು. ಸ್ವಲ್ಪ ಅವರು ಬೇರೆ ಬೇರೆ ವಿಚಾರಗಳ ಬಗ್ಗೆ ಮಾತನಾಡಿದ್ರು. ಮಾತನಾಡಿ and the prize goes to ಅಂದ ತಕ್ಷಣ ಅದೇನು ಬ್ಲ್ಯಾಂಕ್ ನಾನು ಯಾಕೆ ಹಿಂಗ್ ಕುಡಿ, ಆಮೇಲೆ ಆಮೇಲೆ ನನ್ನ ಅರಿವಿಗೆ ಕುರ್ಸಿ ಊಟ ಮಾಡಿ ಕುಣಿದು ಡಾನ್ಸ್ ಮಾಡಿ ಎಲ್ಲ ಮಾಡಿದ್ರೆ, ಹೌದು ನನಗೆ ಬಂದ್ ನಮಗೆ ಬಂದಿದೆ, ಇದು ಕನ್ನಡಕ್ಕೇನೆ ಬಂದಿದೆ ಬಹುಮಾನ ಅಂತ ನನ್ಗೆ ಅನ್ಸಿ ಹಾಗೆ ನಾನು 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 ತೀರಾ ಎಮೋಷ್ನಲ್ ಆಗ್ಲಿಲ್ಲ. ನಾನು ಆ ವಿಡಿಯೋಗಳನ್ನ ನೋಡಿದ್ದೀನಿ, ಬುಕರ್ ಬಹುಮಾನಗಳನ್ನ ಸ್ವೀಕರಿಸುವ ಆಥರ್ಗಳು ಎಲ್ಲ ತೀರಾ ಎಮೋಷ್ನಲ್ ಹಾಕಿ ಕಣ್ಣೀರ್ ಹಾಕೊಂಡು ಆ ಥರ ಎಲ್ಲ ಮಾತಾಡ್ತಾರೆ. ನಮ್ಗೇನಿಲ್ಲ, ನಮ್ಮ ಬಂಡಾಯ ಸಾಹಿತ್ಯ ಸಂಘಟನೆ ಒಂದು ಕಾರ್ಯಕ್ರಮದಲ್ಲಿ ಭಾಗದಂಗೆ ಸೀದಾ ಎದ್ದು ಹೋದೆ, ನಿಂತ್ಕೊಂಡು ನನ್ನ ಮೊಬೈಲ್ನ ಇದ್ ಮಾಡ್ಕೊಂಡು ನನ್ನ ಭಾಷಣ ನಾನೇನು ಮಾಡ್ಕೊಂಡಿದ್ದೆ ಅದು ಎಷ್ಟು ಕಾಕತಾಳೀಯ ಅಂತ ಹೇಳಿ ಆಡಿದಂತ ಅರ್ಧಕ್ಕಿಂತ ಹೆಚ್ಚು ಮಾತುಗಳು ಆ ಜ್ಯೂರಿಯ ಅಧ್ಯಕ್ಷರಾದ ಮ್ಯಾಕ್ಸ್ ಪೋರ್ಟರ್ ಅವರು ಆಡಿದಂಥ ಮಾತಿಗೆ ಸಮಾನವಾಗಿದ್ವು. ಅದಕ್ಕೆ ಹೊಂದಾಣಿಕೆ ಆಗುವಂತ ಇದ್ವು. ಅದಕ್ಕೆ ಆ ಅದ ಎಷ್ಟು ಜಾಗತಿಕ ಮಟ್ಟದಲ್ಲಿ ಎಷ್ಟು ಇಷ್ಟಪಟ್ಟರು ಅಂತ ಹೇಳಿದ್ರೆ, ಅನೇಕ ದೊಡ್ಡ ದೊಡ್ಡ ಆಥರ್ಸು, ಅನೇಕ ಮೀಡಿಯಾ ಹೌಸ್ಗಳು, ಅನೇಕ ಜನ ಜರ್ನಲಿಸ್ಟ್ಗಳು ಎಲ್ಲರೂ ಕೂಡ ಅದರ ಒಂದೊಂದು ಭಾಗವನ್ನು ಅನೇಕ ಕಡೆಗಳಲ್ಲಿ ಉದ್ಧರಿಸಿದ್ದಾರೆ, ಹೇಳಿದ್ದಾರೆ. ಅದನ್ನ ನಮ್ ನಮಗೆ ಹೊಸದೇನು ಅನ್ಸೋದಿಲ್ಲ. ನಾವು ಬಂಡಾಯ ಸಾಹಿತ್ಯ ಸಂಘಟನೆಯಲ್ಲಿ ಆಡ್ಕೊಂಡು ಬಂದಂಥ ಮಾತುಗಳೇ ಅವು. ಅವುಗಳನ್ನ ಸ್ವಲ್ಪ ಇಂಗ್ಲಿಷ್ಗೆ ಸ್ವಲ್ಪ ಚಮತ್ಕಾರವಾಗಿ ಹೇಳಿದೀನಿ ಅಷ್ಟೇ, ಹೊಸದೇನು ಕೂಡ ಹೇಳಿಲ್ಲ. ನಮ್ಮ ಮಾತುಗಳಲ್ಲ, ನಿಮ್ಮ ಮಾತುಗಳು ಕೂಡ ಅಷ್ಟೇ ಅದು. ಹೀಗಾಗಿ ಆ ಸಂದರ್ಭ, ಆ ಅನುಭವ ನಿಜವಾಗಿಯೂ ಕನ್ನಡಕ್ಕೆ ಬೇಕಿತ್ತು. ನಾವು ಅದನ್ನ ಬುಕರ್ ವಿಷಯದಲ್ಲಿ ಹೇಳಿದ್ರೆ, ಅದು ಮೊದಲು ಏಕಸ್ವಾಮ್ಯದ ಒಡೆತನದ ಒಂದು ಅಧೀನದಲ್ಲಿತ್ತು, ನಂತರ ಅದು ಒಂದು ಎನ್ ಜಿ ಒ ಆಗಿದೆ. ಅದಕ್ಕೆ ಅನೇಕ ಜನ ಸದಸ್ಯರಿದ್ದಾರೆ. ಆದರೆ ಅವರು ಮಾಡ್ತಾ ಇರೋ ಬಹಳ ಮುಖ್ಯ ಕೆಲಸ ಅಂತ ಹೇಳಿದ್ರೆ, ಒಂದು ಪುಸ್ತಕ ಪ್ರೀತಿ ರೀಡರ್ಶಿಪ್ ಅನ್ನ ಹೆಚ್ಚು ಮಾಡುವಂಥದ್ದು ಮತ್ತು ಜಗತ್ತಿನ ಅನೇಕ ಭಾಗಗಳಿಂದ ಬಂದಂತಹ ಕತೆಗಳಿಗೆ, ಫಿಕ್ಷನ್ ಒಂದು ಕಾದಂಬರಿಗಳಿಗೆ ಅವಕಾಶಗಳನ್ನು ಕೊಡ್ತಕ್ಕಂಥದ್ದು. ಮಾರ್ಜಿನಲೈಸ್ಡ್ ಮಾರ್ಜಿನಲೈಸ್ಡ್ ಪದ ಅಲ್ಲಿ ಬಳಸೋದೇ ಇಲ್ಲ, ಅದು ಅವ್ರಿಗೆ ಗೊತ್ತೂ ಇಲ್ಲ. ಯಾಕೆ ಅಂತ ಹೇಳಿದ್ರೆ ಆ ಯಾಕೆ ಅಂತ ಹೇಳಿದ್ರೆ ಅವರು ಆ ಅಲ್ಲಿ ಬರ್ದ್ ಬಂದಿದ್ದಂಥ ಐದು, ನನ್ನದಲ್ಲದೆ ಇದ್ದಂಥ ಐದು ಕತೆಗಳು ಕೂಡ ಕ್ರಿಯೇಟಿವ್ ರೈಟಿಂಗ್ನಲ್ಲಿ ಮಾಸ್ಟರ್ಸ್ ಪದವಿ ಪಡೆದವರಿಂದ ಬರವಣಿಗೆ ಆಗಿತ್ತು. ಅಲ್ಲಿ ನಮ್ಮ ಹಾಗೆ ಗ್ರಾಸ್ ರೂಟಿಂದ ಬರೆಯೋದಿಲ್ಲ, ನಮಗ್ ಬೇಕು ಅಂತ ಬರೆಯೋದಿಲ್ಲ, ಹೆಂಗ್ ಬೇಕು ಹಂಗೆ ಬರೆಯೋದಿಲ್ಲ. ಆದರೆ ಬಹಳ ರೆಗ್ಯುಲರ್ ಆಗಿ ಕಾಲೇಜ್ಗೆ ಹೋಗಿ, ಇಲ್ಲಿ ಆರ್ಟ್ಸ್, ಸೈನ್ಸ್, ಕಂಪ್ಯೂಟರ್ ಕಲಿತಾರಲ್ಲ, ಹಾಗೆ ಕ್ರಿಯೇಟಿವ್ ರೈಟಿಂಗ್ ಕಾಲೇಜನ್ನು ಸೇರ್ತಾರೆ. ಆ ಕ್ರಿಯೇಟಿವ್ ರೈಟಿಂಗ್ನಲ್ಲಿ ಮಾಸ್ಟರ್ಸ್ ಪದವಿಯನ್ನು ಪಡೆದಂಥವರು ಆ ಕಾದಂಬರಿಗಳನ್ನ ಬರೆದಿದ್ರು. ಅವುಗಳು ಅಲ್ಲಿ ಸಬ್ಮಿಟ್ ಆಗಿದ್ದಂಥವು. ಅವ್ರು ಹೇಳ್ತಾ ಇದ್ರು ಚರ್ಚೆಗಳಲ್ಲಿ, ಮ್ಯಾಕ್ಸ್ ಪೋರ್ಟರ್ ನನ್ಗೆ ಹೇಳಿದ್ರು, ಅವ್ರುಗಳಿಗೆಲ್ಲ ಕಲಿಸ್ತಕ್ಕಂಥ ಮೂಲಭೂತ ಪಾಠ ಅಂತ ಹೇಳಿದ್ರೆ, ಜಡ್ಜ್ಮೆಂಟಲ್ ಆಗಬೇಡಿ, ನಿಮ್ಮ ಕತೆಗಳಲ್ಲಿ ಪಾತ್ರಗಳ ಬಗ್ಗೆ ಜಡ್ಜ್ಮೆಂಟಲ್, ಯಾರ ಪರವಾಗಿಯೂ ನೀವು ಬದ್ಧತೆಯಿಂದ ನಿಲ್ಲಬೇಡಿ ಅಂತ. ನಾನು ತಲೆ ಚಚ್ಕೊಂಡೆ, ಎಲ್ಲ ಕಣ್ರಪ್ಪ, ನಮ್ದು ಎಲ್ಲದಕ್ಕಿಂತ ಉಲ್ಟಾ, ನಾವು ಮೊದಲೇ ಬದ್ಧತೆಯಿಂದ ಒಂದ್ ಕಡೆ ನಿಂತ್ಬಿಟ್ಟಿರ್ತೀವಿ. ನಾವು ನಮಗೆ ಕಮಿಟ್ ಆಗ್ಬೇಕು, ನಮ್ಮ ನಮಗೆ ಒಂದು ಬದ್ಧತೆ ಇದೆ ಈ ಮಾರ್ಜಿನಲೈಸ್ಡ್ ಶೋಷಿತರ ಪರವಾಗಿ ಮತ್ತೆ ಇಲ್ಲದವರ ಪರವಾಗಿ ನಾವು ನಿಲ್ಲಲೇಬೇಕು ಅನ್ನೋದು ಮೊದಲಿನಿಂದಲೇ ನಾವು ಶತಾಯ ಗತಾಯ ತೀರ್ಮಾನ ಮಾಡ್ಕೊಂಡು ಹೋಗುವಂಥದ್ದು. ಇವರು ಜಡ್ಜ್ಮೆಂಟಲ್ ಆಗ್ಬಾರ್ದು, ಮಾರ್ಜ ಇಂಥ ಜನಗಳ ಬಗ್ಗೆ ಅವರ ಪರವಾಗಿ ನಿಲ್ಲಕೂಡ್ದು ಅನ್ನುವಂಥ ಪಾಠ ಇವು ಹೇಳ್ತಾ ಇದಾವಲ್ಲ, ಇವ್ರಿಗೆ ಏನಾಗಿದೆ ಇದು ಅಂತ ನನ್ಗನ್ನಿಸ್ಬಿಡ್ತು. ಅನಿಸಿದ್ಮೇಲೆ ಯಾವತ್ತೂ ಕೂಡ ನಾನು ನನಗೆ ಯಾಕೆ ಕನ್ನಡ ಬಹಳ ಪ್ರಸ್ತುತ ಆಗತ್ತೆ, ಬರೀ ಕನ್ನಡ ಭಾಷೆಯಾಗಿ ಅಲ್ಲ, ಕನ್ನಡ ಒಂದು ಆಲೋಚನೆಯಾಗಿ, ಕನ್ನಡ ಒಂದು ಜೀವನ ಕ್ರಮವಾಗಿ, ಕನ್ನಡ ಒಂದು ಕೊಡು ಕೊಳ್ಳುವಿಕೆಯ ವ್ಯವಹಾರದ ಭಾಷೆಯಾಗಿ, ಕನ್ನಡ ಒಂದು ರಾಜಕಾರಣವಾಗಿ ಕೂಡ ಯಾಕೆ ನಮಗೆ ಮುಖ್ಯ ಆಗತ್ತೆ ಅಂತ ಆ ಗಳಿಗೆಯಲ್ಲಿ ನನಗೆ ಅನ್ನಿಸ್ಬಿಡ್ತು. ಹಾಗನ್ನಿಸಿದ ಮೇಲೆ ನಾನು ಅವ್ರಿಗೆ ಪಾಠ ಮಾಡಕ್ ಶುರು ಮಾಡಿದೆ. ಪ್ಯಾನೆಲ್ ಡಿಸ್ಕಷನ್ಗಳಲ್ಲಿ ಎಲ್ಲ ಕಡೆಗಳಲ್ಲೂ ನಮ್ಮ ಸಾಮಾಜಿಕ ಚಳುವಳಿಗಳ ಬಗ್ಗೆ ಹೇಳಿದೆ, ದಲಿತ ಚಳುವಳಿ ಬಗ್ಗೆ, ರೈತ ಚಳುವಳಿ ಬಗ್ಗೆ, ಭಾಷೆಯ ಚಳುವಳಿಯ ಬಗ್ಗೆ, ಬಂಡಾಯ ಸಾಹಿತ್ಯ. ಇವತ್ತು ಅವ್ರ ಬಾಯಿಗಳಲ್ಲೆಲ್ಲ ಬರೀ ಬಂಡಾಯ ಸಾಹಿತ್ಯ ಸಂಘನೇ ಇದೆ, ಎಲ್ಲದ್ರ ಬಗ್ಗೆ ಹೇಳಲಿಕ್ಕೆ ಶುರು ಮಾಡಿದೆ. ಮತ್ತೆ ನಮಗೆ ಹೇಗೆ ಬದ್ಧತೆ ಅನ್ನೋದು, ಕಮಿಟ್ಮೆಂಟ್ ಅನ್ನೋದು ನಮ್ಮ ಕರ್ನಾಟಕದ ಲೇಖಕರ ಮೂಲಭೂತ ಗುಣ ಅದು. ಅದನ್ನು ನಾವು ಹೇಗೆ ಇಂಬೈಬ್ ಮಾಡ್ಕೊಂಡಿದೀವಿ, ಅದು ಯಾಕೆ ಅಗತ್ಯ ಅನ್ನೋದನ್ನ ಮನವರಿಕೆ ಮಾಡ್ಕೊಟ್ಮೇಲೆ ಸರಿ ಸರಿ ನಿಮ್ಮ ಮಾತು ಕೂಡ ಸರಿ, ನಾವು ಕಾಲೇಜ್ಗಳಲ್ಲಿ ಓದ್ತಾ ಇರೋದು, ಕಲಿಸ್ತಾ ಇರೋದು, ನಾವು ನಾವು ಯಾವುದೇ ಬದ್ಧತೆ ಇರಬಾರ್ದು, ಯಾವುದೇ ಜಡ್ಜ್ಮೆಂಟಲ್ ಆಗಿ ಇರಬಾರ್ದು ಅನ್ನುವಂಥದ್ದು ನಾವು ಇದೊಂದು ಇದು ಚರ್ಚಾಸ್ಪದ ವಿಷಯ ಆಗ್ಬಿಡ್ತು ಇನ್ಮೇಲೆ ಹೇಳಿದ್ರು. ಕನ್ನಡ ಸಾಹಿತ್ಯ ಚರಿತ್ರೆಯ ಬಗ್ಗೆ ಹೇಳಿದೆ ಅವ್ರಿಗೆ. ಕನ್ನಡ ಸಾಹಿತ್ಯ ಚರಿತ್ರೆಯಿಂದ ಹೇಗೆ ಒಂದೇ ಸರಿಗೆ ಮೂರು ಕವಲುಗಳು ಒಡೆದ್ವು, ದಲಿತ ಸಾಹಿತ್ಯ, ಸ್ತ್ರೀವಾದಿ ಸಾಹಿತ್ಯ ಮತ್ತು ಮುಸ್ಲಿಂ ಸಂವೇದನೆಯ ಸಾಹಿತ್ಯಗಳು ಅನ್ನೋದ್ರ ಬಗ್ಗೆ ಪಾಠ ಮಾಡಿ ಬಂದವರಿಗೆ. ಯಾಕಂದ್ರೆ ನಮಗೆ ಒಂದು ಗ್ರಿಪ್ ಮಾತ್ರ ಬೇಕು, ಒಂದು ತಿಳುವಳಿಕೆ ಕೂಡ ಬೇಕು, ಆಮೇಲೆ ನಾವು ಅವ್ರನ್ನ ಆವರಿಸ್ಬಿಡ್ತೀವಿ, ಬಿಡಂಗಿಲ್ಲ ಅದು. ಹೀಗೆ ಬುಕರ್ ಬಂತು, ಬುಕರ್ ಪ್ರಶಸ್ತಿನೂ ಬಂತು, ಮತ್ತು ಅವ್ರುಗಳಿಗೆ ಪಾಠ ಕೂಡ ನಾನು ಮಾಡಿ ಬಂದೆ ಅಂತಕ್ಕಂಥ ವಿಷಯವನ್ನ ನಿಮ್ಮೆದುರಿಗೆ ಹೇಳಿ, ಇನ್ನು ಇದರ ಇನ್ನೂ ಒಂದು ಭಾಗ ಮತ್ತು ಪರಿಕ್ರಮ ಏನಿದೆ ಅಂತ ಹೇಳಿದ್ರೆ, ಬಹುಶಃ ನಿಮ್ಗೆ ಇನ್ನೊಂದು ಖುಷಿ ಆಗ್ಬೋದು. ಕನ್ನಡದ ಈ ಕೃತಿ ಜಗತ್ತಿನ ಮೂವತ್ತೈದು ಭಾಷೆಗಳಿಗೆ ಅನುವಾದ ಆಗ್ತಾ ಇದೆ. ಭಾರತೀಯ ಹನ್ನೆರಡು ಭಾಷೆಗಳಿಗೆ ಅನುವಾದ ಆಗ್ತಾ ಇದೆ. ಇದರ ಆಡಿಯೋ ಕೂಡ ತಗೊಂಡಿದ್ದಾರೆ. ಮತ್ತೆ ಇದನ್ನ ಚಲನಚಿತ್ರಗಳನ್ನಾಗಿ ಮಾಡ್ತಕ್ಕ ಅದರ ರೈಟ್ಸ್ ಕೂಡ ಕೇಳ್ತಾ ಇದ್ದಾರೆ. ಇಷ್ಟೆಲ್ಲ ಸತ್ವ ನಮ್ಮಲ್ಲಿ ಇದೆಯಲ್ಲ, ಇಷ್ಟೆಲ್ಲ ನಮ್ಮ ಸತ್ವವನ್ನ ನಾವು ಅವ್ರುಗಳಿಗೆ ಪರಿಚಯ ಮಾಡಿಸ್ಲಿಕ್ಕೆ ನಾವು ಅವರ ಕತೆ ಕಾದಂಬರಿಗಳನ್ನ ಓದಿದ್ವಿ, ನಾವು ಅವರ ಜೀವನ ಕ್ರಮವನ್ನು ಅಭ್ಯಾಸ ಮಾಡಿದ್ವಿ. ಈಗ ನಮ್ಮ ಜೀವನ ಕ್ರಮವನ್ನು, ನಮ್ಮ ಆಲೋಚನಾ ಕ್ರಮವನ್ನ, ನಮ್ಮ ಪಾತ್ರಗಳನ್ನ, ನಮ್ಮ ಸಂದರ್ಭಗಳನ್ನ ಅವರಿಗೆ ನಾವು ಪರಿಚಯ ಮಾಡಿಸ್ಬೇಕಾದಂಥ ಅಗತ್ಯ ಇದೆ. ಈ ಕಾರಣಕ್ಕೆ ಮತ್ತೆ ಅವ್ರು ತೆರೆದ ಮನಸ್ಸಿನಿಂದ ಇದ್ದಾರೆ, ಇದೊಂದು ಬಹಳ ಮುಖ್ಯವಾದಂಥ ಅಂಶ. ಆಮೇಲೆ ಇನ್ನೂ ಒಂದು ವಿಷಯದ ಬಗ್ಗೆ ನಮ್ಮ ಜೊತೆಲಿ ಟೈಮ್ ಆಯ್ತಾ?
ಇನ್ನು ಒಂದು ವಿಷಯದ ಬಗ್ಗೆ ನಾನು ನಿಮ್ಮ ಹತ್ರ ಮಾತಾಡ್ಬೇಕು ಅಂತ ಹೇಳಿದ್ರೆ, ಒಂದು ಪುಸ್ತಕ ಸಂಸ್ಕೃತಿ ಅಲ್ಲಿ ಬಹಳ ವಿಶಿಷ್ಟವಾಗಿದೆ. ಅಲ್ಲಿ ನಾನು ಗಮನಿಸಿದ್ದು ಏನು ಅಂತ ಹೇಳಿದ್ರೆ, ಒಂದೊಂದು ಪುಸ್ತಕ ಮಳಿಗೆ ಬಹುಶಃ ಈ ಹಾಲ್ನ ಒಂದು ಆರು ಎಂಟು ಪಟ್ಟು ದೊಡ್ಡದಿರತ್ತೆ ಅಗಲ ಮತ್ತೆ ವಿಸ್ತೀರ್ಣದಲ್ಲಿ. ಮತ್ತೆ ಅದು ನಾಲ್ಕು ಅಂತಸ್ತು ಐದು ಅಂತಸ್ತಿನ ಮಳಿಗೆ ಇರತ್ತೆ ಒಂದೊಂದು ಅಂಗಡಿ, ಅಷ್ಟು ದೊಡ್ಡದಿರತ್ತೆ. ಮತ್ತೆ ಪುಸ್ತಕಗಳಲ್ಲದೆ ಇನ್ನೇನೂ ಇರೋದಿಲ್ಲ ಅಲ್ಲಿ. ಬಹುಶಃ ಪೆನ್ ಇರ್ಬೋದು, ಅದು ಬಿಟ್ಟರೆ ಇನ್ನೇನೂ ಇರೋದಿಲ್ಲ ಅಲ್ಲಿ. ಮತ್ತೆ ಅಲ್ಲಿ ಒಂದೇ ಒಂದು ವಿಶೇಷ ಅಂದ್ರೆ ಲಿಫ್ಟ್ ಎಲ್ಲ ಇರುತ್ತೆ, ಮೇಲೆ ಹೋಗ್ಲಿಕ್ಕೆ ಲಿಫ್ಟ್ ಅನಿವಾರ್ಯ. ಅಲ್ಲಿ ಕಾಫಿ ಹೌಸ್ ಇರುತ್ತೆ ಪಕ್ಕದಲ್ಲಿ, ಒಂದು ಎಷ್ಟು ಪುಸ್ತಕಗಳನ್ನ ಸೆಲೆಕ್ಟ್ ಮಾಡ್ಕೊಂಡು ಹೋಗಿ ನೀವು ಅಲ್ಲಿ ಹೋಗಿ ಕಾಫಿ ಕುಡಿದು ಮತ್ತೆ ನಿಮ್ಮ ಕೆಲಸಕ್ಕೆ ಬರ್ಬೋದು. ಅಲ್ಲಿ ಬುಕರ್ ಪ್ರಶಸ್ತಿ ಪ್ರೈಸ್ನ ಇದು ಕಾರ್ಯಕ್ರಮ ಆದ ನಂತರ ನನ್ನನ್ನು ದೀಪಾ ಬಸ್ತಿಯನ್ನು ಕೂಡ ಬುಕ್ ಸ್ಟೋರ್ಗಳಿಗೆ ಕರ್ಕೊಂಡು ಹೋದ್ರು. ಅನೇಕ ಬುಕ್ ಸ್ಟೋರ್ಗಳಲ್ಲಿ ನಮ್ಮ ಕಾರ್ಯಕ್ರಮ ಇತ್ತು. ಆ ಬುಕ್ ಸ್ಟೋರ್ಗಳಿಗೆ ಹೋಗ್ಬೇಕಾದ್ರೆ ಅವರು ಮೊದಲೇ ಅದನ್ನ ಪ್ರಚಾರ ಮಾಡಿರ್ತಾರೆ. ಬಹುಶಃ ಅಲ್ಲಿ ಒಂದೊಂದು ಹಾಲ್ ಕೂಡ ಇರುತ್ತೆ, ವಿಶಾಲವಾದ ಹಾಲ್ ಕೂಡ ಇರುತ್ತೆ. ಆ ಹಾಲ್ನಲ್ಲಿ ಇಲ್ಲಿ ನೀವು ಇಲ್ಲಿ ಸೇರಿರುವಷ್ಟು ಜನ ಹಣ ಕೊಟ್ಟು ಟಿಕೆಟ್ ತಗೊಂಡು ಲೇಖಕರ ಮಾತನ್ನ ಕೇಳಲಿಕ್ಕೆ ಬಂದು ಕೂತಿರ್ತಾರೆ. ಟಿಕೆಟ್ ಮೊದಲೇ ಅಡ್ವಾನ್ಸ್ ಆಗಿ ಅನೇಕ ಟಿಕೆಟ್ ಅವಕ ಟಿಕೆಟ್ ಕೂಡ ಸಿಗೋದಿಲ್ಲ. ಅಲ್ಲಿ ನಾವು ಹೀಗೆ ಕೂತ್ಕೊಂಡು ಪ್ಯಾನಲ್ ಡಿಸ್ಕಷನ್ ಆಗತ್ತೆ. ಅದು ಎರಡು ಸಾರಿ ಶಾರ್ಟ್ ಲಿಸ್ಟ್ ಆಗಿದ್ದಂಥ ಕೊರಿಯನ್ ಲೇಖಕರು ಒಬ್ರು ಪ್ಯಾನಲ್ ಪ್ಯಾನಲ್ ಡಿಸ್ಕಷನ್ ಅಲ್ಲಿ ಭಾಗವಹಿಸಿದ್ರು. ಈ ತರ ಅನೇಕ ಜನ ಶಾರ್ಟ್ ಲಿಸ್ಟ್ ಲಾಂಗ್ ಲಿಸ್ಟ್ ಆಗಿದ್ದಂಥ ಲೇಖಕರು. ಲಂಡನ್ ಬಹಳ ಸಾಂಸ್ಕೃತಿಕ ನಗರ, ಬಹಳ ಜನ ಬಂದು ಅಲ್ಲೇ ಉಳ್ಕೊಂಡ್ಬಿಟ್ಟಿದ್ದಾರೆ. ಅಲ್ಲಿ ಆ ಆ ಸಾಂಸ್ಕೃತಿಕ ನಗರದಲ್ಲಿ ಅವರು ಬಹಳ ಮುಕ್ತವಾಗಿ ಸಾಹಿತ್ಯ ರಚನೆ ಮಾಡ್ಕೊಂಡು ಅಲ್ಲಿ ಅಲ್ಲೇ ಕೂಡ ಅವರು ರೆಸಿಡೆನ್ಸ್ ಅಲ್ಲೇ ವಾಸನೂ ಕೂಡ ಇದ್ದಾರೆ. ನನಗೆ ಬಂದು ನನಗೆ ಅಲ್ಲಿ ಒಬ್ಬ ಬಹಳ ಆ ವಿಶ್ವಾಸದಿಂದ ನನ್ ನನ್ನ ಜೊತೆ ಇಂಟ್ರಾಕ್ಟ್ ಮಾಡ್ತಾ ಇದ್ದಂಥ ಒಬ್ಬ ಹೆಣ್ಮಗಳು ಬಂದು ಕೇಳಿದ್ಲು, ಆ ನಿಮ್ ನಿಮ್ಮ ದೇಶದಲ್ಲಿ ತುಂಬಾ ಮುಸ್ಲಿಮರಿಗೆ ತುಂಬಾ ಸಮಸ್ಯೆ ಇದೆಯಲ್ಲ, ನೀನೇನಾದ್ರೂ ಅಸೈಲಮ್ ಕೇಳಿದ್ರೆ ನಾನು ನಿನಗೆ ಇಲ್ಲಿ ಒದಗಿಸ್ಕೊಡ್ತೀನಿ ಅಂತ ಕೇಳಿದ್ರೆ ನಾನು ಕೈ ಮುಗಿದ್ಬಿಟ್ಟೆ, ಬೇಡ ಕಣವ, ಅಲ್ಲೇ ನಾವು ಗುದ್ದಾಡ್ಕೊಂಡು ಬದುಕ್ತೀವಿ, ಅದು ಬಿಟ್ಟು ನನಗೆ ಈ ಇಲ್ಲಿ ಬರೋ ಅಗತ್ಯ ಇಲ್ಲ ನನಗೆ, ನಾನು ನಾನು ಅಲ್ಲೇ ಇರ್ತೀನಿ, ಚೆನ್ನಾಗಿದ್ದೀನಿ, ಯಾರು ಹೇಳಿದ್ ನಿನಗೆ ಅದು, ಯಾರು ಹೇಳಿದ್ದು ಈ ವಿಷಯ ಎಲ್ಲ ನಿನಗೆ ಅಂತ ಹೇಳ್ಬಿಟ್ಟು ಅವಳನ್ನೇ ನಾನು ಕೇಳಿ ಬಂದೆ. ಹೀಗೆ ಅವ್ರು ಬಂದು ಈ ಥರ ಇದು ಮಾಡಿ ನಮ್ಮೆಲ್ಲರ ಮಾತುಗಳನ್ನ ಕೇಳ್ತಾರೆ. ಈ ಬಹುಶಃ ಇಷ್ಟು ಜನ ಇರ್ತಾರೆ, ನನ್ನ ಹತ್ರ ಫೋಟೋಗ್ರಾಫ್ಸ್ ಎಲ್ಲ ಇದೆ. ಆ ನಂತರ ದಡಬಡ ದಡಬಡ ಎದ್ದೋಗ್ತಾರೆ. ಇದೇನ್ ಬಂತು ಇವ್ರಿಗೆ, ಯಾಕೆ ಯಾಕೆ ಹಿಂಗೆ ಎದ್ದೋಗ್ತಾ ಇದ್ದಾರೆ, ಕೇಳಿದ್ದು ಸಾಕಾಯ್ತೇನೋ, ನಾವು ಮಾತಾಡಿದ್ದು ಸಾಕಾಯ್ತೇನೋ ಅಂತ ಅಂದ್ಕೊಳ್ಳೋಷ್ಟ್ರಲ್ಲಿ ಎಲ್ಲ ಹೋಗ್ಬಿಟ್ಟು ಕ್ಯೂ ನಿಂತ್ಬಿಟ್ರು ಎರಡು ಲೈನಲ್ಲಿ ಎಲ್ರು ಕೂಡ. ಮತ್ತೆ ಇದೇನು ಈಗ ನಮಗೆ ಅನುಭವ ಇಲ್ವಲ್ಲ, ಇದೇನಾಗ್ತಾ ಇದೆ ಅಂದ್ರೆ ಅವರೆಲ್ಲ ಬುಕ್ ಸೈನಿಗೆ ನಿಂತಿರೋರು. ಹೋಗ್ಬಿಟ್ಟು ಅಲ್ಲೋನು ಒಂದೊಂದೊಂದು ಪುಸ್ತಕ ತಗೊಂಡ್ಬಿಟ್ಟು ಆರ್ಟ್ ಲ್ಯಾಂಪ್ದು ಎಲ್ಲ ಉದ್ದಕ್ಕೂ ಕ್ಯೂ ನಿಂತ್ಕೊಂಡ್ಬಿಟ್ಟಿದ್ದಾರೆ. ನಾನು ನೋಡಿದ್ರೆ ಇನ್ನೂರು ಮುನ್ನೂರು ಜನ ಅಂತಿದ್ರೆ ನನಗೆ ತಗ್ಗಂತು, ಅಯ್ಯೋ ಇವ್ರಿಗೆಲ್ಲ ಸೈನ್ ಮಾಡ್ಬೇಕಾ, ಇಷ್ಟು ಪುಸ್ತಕಗಳನ್ನ ಸೈನ್ ಮಾಡ್ಬೇಕು ಅಂದ್ರೆ ಎಷ್ಟು ಆಗುತ್ತೆ, ಕೈದೋ ಬರೋದಿಲ್ವಾ ಅಂತ. ಆದ್ರೂ ಕೂಡ ಖುಷಿ ಆಯ್ತು ನೋಡಿ, ಸಂತೋಷ ಆಯ್ತು. ಅವರೆಲ್ಲರಿಗೂ ಸೈನ್ ಮಾಡಿದೆ ನಾನು. ಮತ್ತೆ ಪ್ರತಿ ಪುಸ್ತಕದಲ್ಲೂ ಕೂಡ ಕನ್ನಡದಲ್ಲೇ ಸೈನ್ ಮಾಡಿದ್ದೀನಿ ನಾನು. ಸೊ ಹೀಗೆ ಅಲ್ಲಿ ತುಂಬಾ ಫೆಸ್ಟಿವಲ್ಗಳು ನಡೆಯುತ್ತವೆ. ಅಲ್ಲಿ ನಮಗೆ ವೇಲ್ಸ್ ಪ್ರಾಂತದ್ದು ಒಂದು ಹೇ ಫೆಸ್ಟಿವಲ್ನಲ್ಲಿ ಭಾಗವಹಿಸ್ಬೇಕು ಅಂತ ನನ್ನನ್ನು ಕೇಳಿದ್ರು. ಆಯ್ತು ಅಂತ ಹೇಳಿದೆ. ಅದು ಲಂಡನ್ನಿಂದ ನಾಲ್ಕು ಗಂಟೆಗಳ ಪ್ರಯಾಣ. ಪ್ರಯಾಣ ಕೂಡ ತುಂಬಾ ಚೆನ್ನಾಗಿದೆ. ಆಮೇಲೆ ನಾವು ಅಲ್ಲಿಂದ ಹಳ್ಳಿಗಳಲ್ಲಿ ಹೋಗ್ತಿದ್ರೆ ನನ್ಗನ್ನಿಸ್ತು, ನನ್ಗೇನಾದ್ರೂ ಕಣ್ಣು ಮುಚ್ಚಿ ಇಲ್ಲಿ ಕರ್ಕೊಂಡು ಬಂದು ಎಲ್ಲಿದ್ದೀರಿ ನೋಡಿ ಹೇಳಿ ಅಂದ್ರೆ ನಾನು ಹೇಳ್ತೀನಿ ಇದು ಸಕಲೇಶ್ಪುರ, ಇಲ್ಲ ಕೊಡಗು ಅಥವಾ ಇದು ಕೇರಳ ಅಂತ. ಸೇಮ್ ತದ್ರೂಪಿ ವಾತಾವರಣ ಅಲ್ಲಿದೆ. ಅದೇ ರೀತಿ ಬೆಟ್ಟಗುಡ್ಡಗಳು, ಅದೇ ರೀತಿ ಒಂದು ಒಂದು ರೀತಿಲಿ ಪ್ಲಾಂಟೇಶನ್ಗಳು, ಹಸುಗಳು ಕರುಗಳು ಎಲ್ಲ ಮೇಯ್ತಿರೋದು, ಮತ್ತೆ ತಣ್ಣನೆ ವಾತಾವರಣ, ತಂಪಿಂದು ಎಲ್ಲ ಅದೇ ತರ ಇತ್ತು. ಅಲ್ಲಿ ಒಂದು ಪುಟ್ಟ ಗ್ರಾಮ, ಅದು ದೊಡ್ಡ ಗ್ರಾಮ ಏನು ಅಲ್ಲ, ಪುಟ್ಟ ಗ್ರಾಮ. ಅಲ್ಲಿದ್ದಂಥ ಎಲ್ಲ ಮನೆ ಮನೆಗಳನ್ನು ಕೂಡ ಆ, ಒಂದು ರೂಮ್ ಏನೋ ಅವ್ರು ಉಳ್ಕೊಂಡು ಬಾಕಿದೆಲ್ಲವನ್ನು ಕೂಡ ಬಾಡಿಗೆಗೆ ಕೊಟ್ಬಿಡ್ತಾರೆ ಆ ಹೇ ಫೆಸ್ಟಿವಲ್ ಕಮಿಟಿಗೆ. ಆ ಹನ್ನೊಂದು ದಿನ ನಡೆಯುತ್ತೆ ಅದು ಹೇ ಫೆಸ್ಟಿವಲ್.